dandeli ನಗರದ ಕುಳಗಿ ರಸ್ತೆಯಲ್ಲಿ ಉದ್ಯಮಿ ವಿಷ್ಣು ಕಲಾಲ್ ಮನೆ ಮುಂಭಾಗದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಡ್ಯಾಮೇಜ್. dandeli ನಗರದ ಕುಳಗಿ ರಸ್ತೆಯಲ್ಲಿರುವ ಉದ್ಯಮಿ ವಿಷ್ಣು ಕಲಾಲ್ ಅವರ ಮನೆಯ ಮುಂಭಾಗದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಡ್ಯಾಮೇಜ್ ಆಗಿ ಮೂರ್ನಾಲ್ಕು ಕೊಡ ನೀರು ಪೋಲಾದ ಘಟನೆ ಮಂಗಳವಾರ ನಡೆದಿದೆ. ಕುಡಿಯುವ ನೀರಿನ ಪೈಪ್ಲೈನ್ ಡ್ಯಾಮೇಜ್ ಆಗಲು ಕಾರಣಗಳೇನು? ಉದ್ದೇಶಪೂರ್ವಕವಾಗಿಯೇ ಡ್ಯಾಮೇಜ್ ಮಾಡಲಾಗಿದೆಯೇ? ಹೊಸ ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಸಬೇಕೆಂಬ ಉದ್ದೇಶದಿಂದ ವಿಷ್ಣು ಕಲಾಲ್ ಇಲ್ಲವೇ ಅವರ ಮನೆ ಜನರೇ ಡ್ಯಾಮೇಜ್ ಮಾಡಿರಬಹುದೇ ಎನ್ನುವ ಹತ್ತು ಹಲವು ಅನುಮಾನ ವ್ಯಕ್ತವಾಗುತ್ತಿದೆ. ಈ ಬಗ್ಗೆ ಸಮಗ್ರ ತನಿಖೆಯಾಗಬೇಕೆಂದು ಸುತ್ತಮುತ್ತಲಿನ ಜನತೆ ಆಗ್ರಹಿಸಿದ್ದಾರೆ. ಈ ಬಗ್ಗೆ ವಿಷ್ಣು ಕಲಾಲ್ ಅವರು, ನನಗೂ ಹಾಗೂ ಕುಡಿಯುವ ನೀರಿನ ಪೈಪ್ಲೈನ್ ಡ್ಯಾಮೇಜಿಗೆ ಯಾವುದೇ ಸಂಬಂಧವಿಲ್ಲ ಎಂದು ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಈ ಬಗ್ಗೆ ಸಮಗ್ರ ತನಿಖೆಯ ನಂತರ ಸತ್ಯಾಂಶ ಹೊರಬೀಳಲಿದೆ.
ಈ ನೀರಿನ ಕಲೆಕ್ಷನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಲೈನ್ಗೆ ರೋಡ್ ಹಡ್ಡುವಾಗ ನನ್ನ ಮನೆ ಪೈಪ್ ಲೈನು ಕಟ್ ಮಾಡಿ ಹಾಗೆ ಬಿಟ್ಟು ಹೋಗಿದ್ದಾರೆ. ನೀರು ಹಾಗೆ ಹೊರಗೆ ಹೊರಗಡೆ ಪೋಲ್ ಆಗ್ತೈತಿ.